ದೆಹಲಿಯ ಕರ್ನಾಟಕ ಭವನದಲ್ಲಿ ಬೀದಿ ಜಗಳ ಜೋರಾಗಿದೆ. ಸಿಎಂ ಡಿಸಿಎಂ ಕರ್ತವ್ಯ ಅಧಿಕಾರಿಗಳ ನಡುವೆ ಕಿತ್ತಾಟಗಳಾಗ್ತಿದೆ. ಇನ್ನು ಯಾಕೆ ಹಿಂಗಾಗ್ತಿದೆ ಅಂತಂದ್ರೆ ವಿಶೇಷ ಕರ್ತವ್ಯಾಧಿಕಾರಿಗಳ ನಡುವೆ ಸಂಘರ್ಷ ಆಗಿರೋದು. ದೆಹಲಿಯ ಕರ್ನಾಟಕ ಭವನದಲ್ಲಿ ಬೀದಿ ಜಗಳ, ಸಿಎಂ ಡಿಸಿಎಂ ಕರ್ತವ್ಯ ಅಧಿಕಾರಿಗಳ ನಡುವೆ ತಿಕ್ಕಾಟ ಆಗಿದೆ. ವಿಶೇಷ ಕರ್ತವ್ಯ ಅಧಿಕಾರಿಗಳ ನಡುವೆ ಘರ್ಷಣೆ ನಡೆದಿರೋದು. ಮೋಹನ್ ಕುಮಾರ್ ಮತ್ತು ಆಂಜನೇಯ ನಡುವೆ ಘರ್ಷಣೆಯಾಗಿದೆ. ಕರ್ನಾಟಕ ಭವನದ ಸಹಾಯಕ ನಿವಾಸಿ ಆಯುಕ್ತ ಮೋಹನ್ ಜೊತೆಯಲ್ಲಿ ಡಿಸಿಎಂ ವಿಶೇಷ ಕರ್ತವ್ಯಾಧಿಕಾರಿ ಆಂಜನೇಯ ಇವರಿಬ್ಬರ ನಡುವೆ ನೇರ ನೇರ ಫೈಟ್ ನಡೆದಿದೆ. ಬೂಟು ಕಳಚಿ ಹೊಡೆಯುವುದಾಗಿ ಬೆದರಿಕೆಯನ್ನ ಹಾಕಿರ್ತಾರೆ. ಆಂಜನೇಯಗೆ ಮೋಹನ್ ಕುಮಾರ್ ಬೆದರಿಕೆಯನ್ನ ಹಾಕಿರೋದು. ಕರ್ನಾಟಕ ಭವನದ ಸಿಬ್ಬಂದಿಯ ಎದುರಲ್ಲೇ ಬೆದರಿಕೆಯನ್ನ ಒಡ್ಡಿದ್ದಾರೆ. ಬೆದರಿಕೆಯನ್ನ ಹಾಕಿದ್ದಾರೆ ಅನ್ನೋದಾಗಿ ಮುಖ್ಯ ಕಾರ್ಯದರ್ಶಿಗೆ ದೂರು ಕೊಟ್ಟಿದ್ದಾರೆ. ಸಿಎಂ ಹಾಗೂ ಸಿಎಸ್ಗೆ ದೂರನ್ನ ಕೊಟ್ಟಿದ್ದಾರೆ ಆಂಜನೇಯ. ಕರ್ತವ್ಯ ಅಧಿಕಾರಿಗಳ ನಡುವೆ ಇಂಥದ್ದೊಂದು ಘರ್ಷಣೆಯಾಗಿದೆ ಕರ್ನಾಟಕ ಭವನದಲ್ಲಿ. ಎಲ್ಲರ ಸಮ್ಮುಖದಲ್ಲಿ ದೆಹಲಿಯಲ್ಲಿ ನೇರಾನೇರವಾಗಿ ಫೈಟ್ ಮಾಡಿಕೊಂಡಿದ್ದಾರೆ. ಇನ್ನು ಸಹಾಯಕ ಆಯುಕ್ತ ಮೋಹನ್ ಹಾಗೂ ಡಿಸಿಎಂ ವಿಶೇಷ ಕರ್ತವ್ಯಾಧಿಕಾರಿ ಆಂಜನೇಯ ಇವರಿಬ್ಬರ ನಡುವೆ ನೇರಾನೇರವಾಗಿ ಫೈಟ್ ಆಗಿದೆ. ಎಷ್ಟರ ಮಟ್ಟಿಗಂತಂದ್ರೆ ಬೂಟ್ ಕಳಚಿ ಹೊಡೆಯೋದಾಗು ಬೆದರಿಕೆಯನ್ನ ಹಾಕಿರುವಂತದ್ದು. ಆಂಜನೇಯಗೆ ಮೋಹನ್ ಕುಮಾರ್ ಬೆದರಿಕೆಯನ್ನ ಒಡ್ಡಿರೋದು. ಜೊತೆಯಲ್ಲಿ ಕರ್ನಾಟಕ ಭವನದ ಸಿಬ್ಬಂದಿಯ ಎದುರಲ್ಲೇ ಇಂಥದ್ದೊಂದು ಬೆದರಿಕೆ ಹಾಕಿರೋದು, ಏ ಬಿಡಲ್ಲ ಅನ್ನೋದಾಗಿ ಬೆದರಿಕೆಯನ್ನ ಹಾಕಿದ್ದಾರೆ ಅನ್ನೋದಾಗಿ ಸದ್ಯ ಮುಖ್ಯ ಕಾರ್ಯದರ್ಶಿಗೆ ಸಿಎಸ್ಗೆ ದೂರು ಕೊಟ್ಟಿದ್ದಾರೆ. ಸಿಎಂ ಹಾಗೂ ಸಿಎಸ್ಗೆ ದೂರನ್ನ ಕೊಟ್ಟಿದ್ದಾರೆ ಆಂಜನೇಯ ಅವರು. ಮೋಹನ್ ಅನ್ನೋರು ಈ ರೀತಿಯಾಗಿ ಬೆದರಿಕೆ ಹಾಕಿದ್ದಾರೆ. ನೋಡಿ, ಉನ್ನತ ಸ್ಥಾನದಲ್ಲಿರುವವರು ಕರ್ತವ್ಯವನ್ನ ನಿರ್ವಹಿಸಬೇಕಾಗಿದ್ದಂತ ಅಧಿಕಾರಿಗಳೇ ಈ ರೀತಿಯಾಗಿ ಫೈಟ್ ಮಾಡಿದ್ದಾರೆ, ಜಗಳ ಆಗಿದೆ, ಬೆದರಿಕೆ ಹಾಕಿದ್ದಾರೆ ಅನ್ನೋದಾಗಿ ಸದ್ಯ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ ಸಿಎಂಗೆ ಮತ್ತೆ ಸಿಎಸ್ಗೆ. ಕರ್ನಾಟಕ ಭವನದಲ್ಲಾಗಿರುವಂತಹ ಘಟನೆ ಇದು ದೆಹಲಿಯಲ್ಲಿ. ನೋಡಿ, ಯಾವ ಯಾವ ರೀತಿಯಾಗಿ ಹೆಂಗೆಂಗಾಗುತ್ತೆ ನೋಡಿ. ಸಿಎಂ ಮತ್ತು ಡಿಸಿಎಂ ಕರ್ತವ್ಯ ಅಧಿಕಾರಿಗಳ ನಡುವೆನೇ ಇಂಥದ್ದೊಂದು ತಿಕ್ಕಾಟ ಆಗಿರೋದು. ಯಾಕಂದ್ರೆ ವಿಶೇಷ ಕರ್ತವ್ಯ ಅಧಿಕಾರಿಗಳ ಒಂದು ಸ್ಥಾನದಲ್ಲಿರ್ತಾರೆ ಇವರು, ಅವರವ್ರ ನಡುವೆನೇ ಘರ್ಷಣೆ ಆಗಿದೆ. ಮೋಹನ್ ಕುಮಾರ್ ಮತ್ತು ಆಂಜನೇಯ ಇವರಿಬ್ಬರ ನಡುವೆ ಇಂಥದ್ದೊಂದು ಘರ್ಷಣೆ ಆಗಿದೆ. ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ, ಗಮನಿಸ್ತಾ ಇದೀವಿ ಅದನ್ನ ಕೂಡ, ಆ ಪ್ರತಿಯನ್ನ.
ಮತ್ತೊಂದು ಕಡೆ ಕರ್ನಾಟಕ ಭವನದ ಸಹಾಯಕ ಆಯುಕ್ತರಾಗಿರುವಂತ ಮೋಹನ್ ಅವರು, ಇನ್ನು ಡಿಸಿಎಂ ಅವರ ವಿಶೇಷ ಕರ್ತವ್ಯಾಧಿಕಾರಿ ಆಂಜನೇಯ ಮೋಹನ್ ಅವರು ಸದ್ಯ ಆಂಜನೇಯ ಅವರಿಗೆ ಈ ರೀತಿಯಾಗಿ ಆ, ಬೆದರಿಕೆ ಹಾಕಿರೋದು, ಹೊಡಿತೀನಿ ಅನ್ನೋದಾಗಿ ನೇರ ನೇರವಾಗಿ ಫೈಟ್ ಇಳಿದಿರೋದು ಅದು ಎಷ್ಟರ ಮಟ್ಟಿಗೆ ಅಂತಂದ್ರೆ ನೋಡಿ, ಅಧಿಕಾರಿಗಳು ಬಾಯಲ್ಲೆಲ್ಲ ಇಂಥ ಮಾತು ಕೇಳಿಸ್ಕೊಳ್ಳೋದಕ್ಕೆ ಶಾಕ್ ಆಗತ್ತೆ. ಬೂಟ್ ಕಳಚಿ ಹೊಡೆಯೋದಾಗ ಬೆದರಿಕೆ ಹಾಕಿದಾರಂತೆ ಆಂಜನೇಯ ಅವ್ರಿಗೆ ಮೋಹನ್ ಕುಮಾರ್. ಕರ್ನಾಟಕ ಭವನದ ಸಿಬ್ಬಂದಿಗಳಿರ್ತಾರೆ ಆ ಸಂದರ್ಭದಲ್ಲಿ, ಅವರೆಲ್ಲರ ಸಮ್ಮುಖದಲ್ಲೇ ಇಂಥದ್ದೊಂದು ಬೆದರಿಕೆ ಒಡ್ಡಿರೋದು. ಸದ್ಯ ನಂಗೆ ಹಿಂಗೆ ಬೆದರಿಕೆ ಹಾಕಿದ್ದಾರೆ ಅಂತ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ದೂರು ಕೊಟ್ಟಿದ್ದಾರೆ. ಸಿಎಂ ಹಾಗೂ ಸಿಎಸ್ಗೂ ಕೂಡ ಆಂಜನೇಯ ಅವರು, ವಿಶೇಷ ಕರ್ತವ್ಯಾಧಿಕಾರಿ ಆಂಜನೇಯ ಅವರು ಕೂಡ ಕೊಟ್ಟಿದ್ದಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಪಡ್ಕೊಂಡು ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ದುರ್ಗೇಶ್ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ದುರ್ಗೇಶ್, ನಿಜಕ್ಕೂ ಒಂಥರ ಶಾಕಿಂಗ್ ರೀತಿಯಾಗಿದೆ. ಯಾಕೆ ಈ ರೀತಿಯಾಗಿ ನೇರ ನೇರವಾಗಿ ಘರ್ಷಣೆ ಮಾಡ್ಕೊಂಡಿದ್ದಾರೆ, ಇದಕ್ಕೆ ಏನ್ ಕಾರಣ ಅಂತ?
ಎಸ್ ಅಖಿಲೇಶ್, ಏನು ಸಿಎಂ siddaramaiah ಮತ್ತು ಡಿಸಿಎಂ ಡಿ ಕೆ ಶಿವಕುಮಾರ್ ನಿನ್ನೆ ಅಷ್ಟೇ ಏನು ದೆಹಲಿ ಪ್ರವಾಸವನ್ನು ಕೈಗೊಂಡಿರುವಂತದ್ದು. ಹೀಗಾಗಿ ಕರ್ನಾಟಕ ಭವನದಲ್ಲಿ ಡಿ ಕೆ ಶಿವಕುಮಾರ್ ಮತ್ತು ಸಿ ಸಿಎಂ siddaramaiah ಅವರು ವಾಸ್ತವ್ಯವನ್ನು ಹೂಡಿರುವಂತದ್ದು. ಈ ವಿಚಾರ ಸಾಕಷ್ಟು ಎಲ್ಲ ನಿಗಮ ಮಂಡಳಿ ಅಧ್ಯಕ್ಷ ಆಗಿರ್ಬೋದು, ಲಾಬಿ ನಡೆಸಿರುವಂತಹ ಕೆಲವಿಷ್ಟು ಕಾಂಗ್ರೆಸ್ ಕಾರ್ಯಕರ್ತರಿರ್ಬೋದು, ಅದರ ಜೊತೆಗೆ ಎಂ ಎಲ್ ಎಗಳು, ಶಾಸಕರು ಮತ್ತು ಸಚಿವರು ಕೂಡ ಅವ್ರ ಜೊತೆಗೆ ನಿರಂತರವಾಗಿ ಸಂಪರ್ಕವನ್ನ ಕರ್ನಾಟಕ ಭವನದಿಂದ ನಡೆಸ್ತಿರ್ತಾರೆ. ಹೀಗಾಗಿ ಇಬ್ಬರು ನಾಯಕರ ನಡುವೆ ಭೇಟಿಗೆ ಬರುವಂತಹ ಕೆಲವೊಂದಿಷ್ಟು ಕಾರ್ಯಕರ್ತರು ಮತ್ತು ಎಂ ಎಲ್ ಎಗಳ ಅವಕಾಶ ವಿಚಾರಕ್ಕೂ ಕೂಡ ಸಾಕಷ್ಟು ಒಂದು ಅಸಮಾಧಾನ, ಆಕ್ರೋಶಗಳು ಇರ್ತವೆ. ಹೀಗಾಗಿ ಆ D C M D K Shivakumar ಮತ್ತು ಸಿಎಂ siddaramaiah ನಡುವಿನ ಒಂದು ಕೊಂಡಿಯಾಗಿ ಕೆಲಸ ಮಾಡ್ತಿರುವಂತಹ ಮೋಹನ್ ಆಗಿರ್ಬೋದು, ಆಂಜನೇಯ ಆಗಿರ್ಬೋದು, ಇವರ ಭೇಟಿಯ ಸಂದರ್ಭದಲ್ಲಿ ಇಬ್ಬರ ನಡುವೆ ಸಂಘರ್ಷ ಆಗಿರುವಂತದ್ದು. ಯಾಕಂತಂದ್ರೆ ಕ್ಷುಲ್ಲಕ ಕಾರಣಕ್ಕಾಗಿ ಈ ಒಂದು ಘಟನೆ ಆಗಿದೆ ಅನ್ನುವಂಥ ಮಾಹಿತಿ ಕೂಡ ತಿಳಿದು ಬರ್ತಿರುವಂತದ್ದು. ಆಂಜನೇಯ ಅವರು ಕೂಡ ಮತ್ ಸಾಕಷ್ಟು D C M D K Shivakumar ಅವರ ಆಪ್ತರಾಗಿರುವುದು, ಕರ್ನಾಟಕ ಭವನದಲ್ಲಿ ಅವರ ಜೊತೆಗೆ ಸಾಕಷ್ಟು ಬಾರಿ ಕೆಲಸವನ್ನ ಮಾಡಿಕೊಂಡಿದ್ದಾರೆ. ಇತ್ತ ಮೋಹನ್ ಕುಮಾರ್ ಅವರು ಸಿಎಂ siddaramaiah ಅವರ ಜೊತೆಗೆ ಆ ಒಂದು ಕರ್ನಾಟಕ ಭವನದ ಉಸ್ತುವಾರಿ ಜೊತೆಗೆ ಅಲ್ಲಿರುವಂತಹ ಹೋಟೆಲ್ ನಲ್ಲಿ ಯಾರೆಲ್ಲ ಬರ್ತಾರೆ ಅನ್ನುವಂತ ಆ ಉಸ್ತುವಾರಿನ ಒಂದು ನೋಡಿಕೊಳ್ತಿರುವಂತದ್ದು. ಇಬ್ಬರ ನಡುವೆ ಒಂದು ಕ್ಷುಲ್ಲಕ ಕಾರಣಕ್ಕೆ ವಿಚಾರಕ್ಕೆ ಈ ಒಂದು ಗಲಾಟೆ ಆಗಿರೋದ್ರಿಂದ ಇದೀಗ ಸಿ ಎಸ್ ಅವರಿಗೆ ದೂರನ್ನ ನೀಡುವಂತದ್ದು ಮೋಹನ್ ಕುಮಾರ್ ಆಗಿರುವಂತದ್ದು. ಆಂಜನೇಯ ಅವರ ವಿರುದ್ಧ ದೂರನ್ನು ದಾಖಲಿಸಿ ನನಗೆ ಜೀವ ಬೆದರಿಕೆ ಇದೆ, ಅದರ ಜೊತೆಗೆ ನನಗೆ ನನ್ನ ಮೇಲೆ ಹಲ್ಲೆಗೆ ಒಂದು ಯತ್ನ ಮಾಡಿದ್ದಾರೆ ಅನ್ನುವಂತ ಉಲ್ಲೇಖವನ್ನು ಮಾಡಿ ಇವತ್ತು D C M D K Shivakumar ಅವರ ಆಪ್ತರಾಗಿರುವಂತಹ ಆಂಜನೇಯ ಅವರ ಮೇಲೆ ಮೋಹನ್ ಕುಮಾರ್ ಅವರು ಆರೋಪವನ್ನ ಮಾಡಿರುವಂತದ್ದು ಅಖಿಲೇಶ್. ಹೀಗಾಗಿ D C M D K Shivakumar C M ಅವರು ದೆಹಲಿ ಪ್ರವಾಸ ಕೈಗೊಂಡಾಗ ಇವರಿಬ್ಬರ ಜವಾಬ್ದಾರಿ ಇರುತ್ತೆ.
ಹ್ಮ್ ಹ್ಮ್
ಅದ್ರ ಜೊತೆಗೆ ಡಿ ಕೆ ಶಿವಕುಮಾರ್ ಅವರ ಆಪ್ತರಾಗಿರುವಂತಹ ಆಂಜನೇಯ ಮತ್ತು ಮೋಹನ್ ಅವರ ನಡುವೆ ಮೊದಲಿಂದಲೂ ಕೂಡ ಒಂದಿಷ್ಟು ಅಸಮಾಧಾನ ಇರುವಂತದ್ದು. ಈ ಹಿಂದೆ ಕೂಡ ಆ ಬೇರೆ ಒಬ್ಬ ವ್ಯಕ್ತಿಯ ಮೇಲೆ ಕೂಡ ಹಲ್ಲೆಯನ್ನ ಮಾಡಿದ್ದಾರೆ ಅನ್ನುವಂಥ ಆರೋಪವನ್ನ ಮಾಡಿರುವಂತದ್ದು. ಈ ನಿಟ್ಟಿನಲ್ಲಿ ಸಿಎಂ siddaramaiah ಮತ್ತು D C M D K Shivakumar ಅವರ ಏನು ಆಪ್ತರಿದ್ದಾರೆ, ಇವರ ವಿರುದ್ಧವಾಗಿ ದಾಖಲಾಗಿರುವಂತಹ ದೂರಿನ ಬಗ್ಗೆ ಸಿ ಎಸ್ ಅವರು ಅಂದ್ರೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಅವರು ಶಾಲಿನಿ ರಜನೀಶ್ ಅವರು ಯಾವ ರೀತಿ ಕ್ರಮಗಳನ್ನ ಕೈಗೊಳ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗತ್ತೆ ಅಖಿಲೇಶ್.
ಎಸ್, ಧನ್ಯವಾದಗಳು ದುರ್ಗೇಶ್ ತಮ್ಮೆಲ್ಲ ಮಾಹಿತಿಗೆ.